ಬಟ್ ಒಂದು ತಿಳ್ಕೊಳ್ಳಿ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಸಿಕ್ಕಿರೋ ಮೊದಲು ಐದು ಟಾಪ್ ನಟರಿದ್ರೆ ಬಹಳ ಅದ್ಭುತ ವ್ಯಕ್ತಿಗಳು ಅದರಲ್ಲಿ ದರ್ಶನ್ ಬಗ್ಗೆ ನಿಮ್ಗೆ ಒಂದು ಇನ್ಸಿಡೆಂಟ್ ಹೇಳ್ತೀನಿ ಎರಡು ಸಾವಿರದ ಹದಿನಾರು ಆಗಸ್ಟ್ ಮೈಸೂರಲ್ಲಿ ಬಳ್ಳಾಳ್ ಸರ್ಕಲ್ ಇದೆ ಬಳ್ಳಾಳ್ ಸರ್ಕಲ್ ಹಾಂ ಹೌದು ಬಳ್ಳಾಳ್ ಸರ್ಕಲ್ಲಿ ಹಿಂಭಾಗ ಚಕ್ರವರ್ತಿ ಸಿನಿಮಾದ ಶೂಟ್ ನಡೀತಾ ಇತ್ತು ನಮ್ಮ ಮನೆ ಹತ್ರನೇ ನಾನು ಬಿಗ್ ಬಾಸ್ ಹೋಗೋಕ್ಕೂ ಮುಂಚೆ ಮೊದಲೇ ಮೆನ್ಷನ್ ಮಾಡಿ ಹೇಳ್ತಾ ಇದ್ದೀನಿ ಮುಂಚೆ ಆ ಮನುಷ್ಯಂದು ಯಾವ ತರ ದರ್ಶನ ಅವ್ರ ನಡವಳಿಕೆ ಅಂತ ಒಂದು ಹೇಳ್ತೀನಿ ಸಾಮಾನ್ಯವಾಗಿ ಈಗ ನನ್ನೆಲ್ಲರೂ ಲಾರ್ಡ್ ಪ್ರಥಮ್ ಸಾರ್ ಹೇಗಿದ್ದೀರಾ ಆ ಪ್ರಥಮ್ ಸಾರ್ ಹೇಗಿದ್ದೀರಾ ಅಂತ ಹೇಳ್ತಾರೆ ಬಟ್ ದರ್ಶನ್ ಹೇಗೆ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ಅವರು ಸಾಮಾನ್ಯವಾಗಿ ಹೇಗೆ ಅಂದರೆ ನಮ್ಮ ಹತ್ರ ಯಾರು ಆ್ಯಟಿಟ್ಯೂಡ್ ಅಲ್ಲಿ ಮಾತಾಡ್ತಾರೋ ಅವ್ರ ಹತ್ರ ಆಟಿಟ್ಯೂಡ್ ಮಾತಾಡ್ತಾರೆ ಇನ್ನು ಮಿಕ್ತವ್ರ ಮನುಷ್ಯ ಹೇಗ್ ಗೊತ್ತಾ ಎಷ್ಟು ಸಿಂಪಲ್ ಅಂದ್ರೆ ನಾನು ಹೋದೆ ಸರ್ ಅದೇ ಪ್ರಥಮ್ ಅಂತ ನಿಮ್ಮ ಇದೆಲ್ಲ ನಡೀತಾ ರಾಜ ಶ್ರಾಮನಾಥ್ ಸರ್ ನಿಮ್ಮ ಹತ್ರ ಒಂದ್ಸಲ ಮಾತಾಡ್ಸಿದ್ರೆ ರಿಗಾರ್ಡ್ಸ್ ಒಂದು ಇದ್ರ ವಿಷಯಕ್ಕೆ ಸರ್ ಬನ್ನಿ ಸರ್ ಕೂತ್ಕೊಳ್ಳಿ ಸರ್ ನಾನು ಸಾಮಾನ್ಯ ಹುಡುಗ ಆಗ ಆಗಲೂ ಅಷ್ಟೇ ಮನುಷ್ಯಂಗೆ ಅವ್ರು ಏನು ಅಂದರೆ ಅವ್ರ ಹತ್ರ ಆ್ಯಟಿಟ್ಯೂಡ್ ತೋರಿಸೋರ ಹತ್ರ ಮಾತ್ರ ಆ ಮನುಷ್ಯ ಆ್ಯಟಿಟ್ಯೂಡ್ ತೋರಿಸ್ತಾರೆ ಇಲ್ಲದರೆ ಹೀ ಇಸ್ ವೆರಿ ಡೌನ್ ಟು ಅರ್ತ್ ಅವ್ರದ್ದು ಇನ್ನೊಂದೆರಡು ನಾನು ಹೇಳ್ತೀನಿ ಯಾವ ಥರ ಅಂತ ಡಿ ಬಾಸ್ ಸೂಪರ್ ಅಂತ ಹೇಳಿದರೆ ಚೇತನ್ ಅವರು ನಿಮ್ಗೆ ಇನ್ನೊಂದು ಅದೇ ಹೇಳಿದ್ನಲ್ಲ ನಾನು ಈಗ ನನ್ನೆಲ್ಲರೂ ಪ್ರಥಮ ಸರ್ ಅಂತ ಕೂರಿಸ್ ಮಾತಾಡ್ತಾ ಬನ್ನಿ ಸರ್ ಕೂತ್ಕೊಳ್ಳಿ ಸರ್ ಹೇಳಿ ಸರ್ ಏನು ಸರ್ ಸಮಾಚಾರ ಸರ್ ಸರ್ ಒಂದೇ ಒಂದು ರಿಕ್ವೆಸ್ಟ್ ಸರ್ ಫೋಟೋ ತೆಗಿಬೇಡಿ ಸರ್ ಇದೇನು ಗೊತ್ತಾ ಸರ್ ಚಕ್ರವರ್ತಿ ಲುಕ್ಕು ರಿವೀಲ್ ಆಗೋದು ಬೇಡ ಸರ್ ಕೂತ್ಕೊಳ್ಳಿ ಸರ್ ಅಂತ ನನ್ನನ್ನು ಸರಿದಂಥ ಫಸ್ಟ್ ಟೈಮ್ ಹೇಳಿದಂಥ ವ್ಯಕ್ತಿ ದರ್ಶನ್ ಅವರು ಇವತ್ತಿಗೂ ನಾನು ಅವ್ರ ಚರೋಣಿ ಫಸ್ಟ್ ಟೈಮ್ ಅದು ಬಿಗ್ ಬಾಸ್ ಬಾಸಕ್ಕೂ ಮುಂಚೆ ಈಗ ಕೂತ್ಕೊಳ್ಳಿ ಸರ್ ನೀವು ಕೂತ್ಕೊಳ್ಳಿ ಸರ್ ಹ್ಞೂ ಸರ್ ನಿಮ್ಮ ಜೊತೆ ಒಂದು ಪಿಕ್ ಅಂತ ಕೇಳೋದು ಅದಕ್ಕಂದ್ರು ಸರ್ ತಗೊಳ್ಳಿ ಸರ್ ಬೇಕಾರೆ ಸಂಜೆ ಪ್ಯಾಕಪ್ ಆದಮೇಲೆ ಬಟ್ ಹೇರ್ ಸ್ಟೈಲು ಲುಕ್ಕು ರಿವೀಲ್ ಆಗೋದು ಬೇಡ ಸರ್ ಏನು ಹೇಳ್ತಾರೆ ಸರ್ ಅದು ಹೌದು ಸರ್ ನಿಜ ಸರ್ ಯಾಕೆಂದ್ರೆ ಮನುಷ್ಯನ ಶಿಸ್ತು ಸಿನಿಮಾ ಪ್ರಜ್ಞೆ ಎಲ್ಲ ಆಯಿತು ನನಗಿಷ್ಟ ದರ್ಶನ್ ಅವರು ನನಗೆ ಒಂದಿಷ್ಟು ಖುಷಿ ಒಳ್ಳೆ ಅದು ಸುದ್ದಿ ಇಷ್ಟ ಆದಲ್ಲಿ ವಿಡಿಯೋ ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಇದೇ ರೀತಿ ಸ್ಯಾಂಡಲ್ವುಡ್ ನ ಅಪ್ಡೇಟ್ಸ್ ಗಳಿಗಾಗಿ ನಮ್ಮ ಸಬ್ಸ್ಕ್ರೈಬ್ ಮಾಡಿ